ಒಂದು ವಾರದ ಈಚೆಗೆ ನಿರಂತರವಾಗಿರುವಂಥ ಸುದ್ದಿಗಳನ್ನು ನಾವು ನೋಡ್ತಾ ಇದ್ದೀವಿ. ಸಹಜವಾಗಿ ನೀವೆಲ್ಲ ಟಿ ವಿ ಮಾಧ್ಯಮಗಳನ್ನು ನೋಡ್ತಾ ಇದ್ದೀರಿ ಅಂತೂ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿರುತ್ತೆ. ಆರಂಭದಲ್ಲಿ ಒಂದಿಷ್ಟು ಪ್ರಜ್ವಲ್ ರೇವಣ್ಣನ ಕೇಸ್ಗಳನ್ನು ಟಿ ವಿಯಲ್ಲಿ ನೋಡ್ತಾ ಇತ್ತು. ಅದಾದ ಮೇಲೆ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಅವರ ಒಂದಿಷ್ಟು ಡಿವೋರ್ಸ್ ಕಥೆಗಳನ್ನು ಕೇಳಿತು. ಅದಾದ ಮೇಲೆ ಯುವ ರಾಜ್ಕುಮಾರ್ ಅವರಿಗೆ ಸಂಬಂಧಪಟ್ಟಂಗೆ ಸುದ್ದಿ ಆಯಿತು. ಕೊನೆಗೆ ದರ್ಶನ್ಗೆ ಸಂಬಂಧಪಟ್ಟಂಗೆ ಸುದ್ದಿ ಆಯಿತು. ಅದರ ಮಧ್ಯದಲ್ಲಿ ದುನಿಯಾ ವಿಜಯ್ ಅವರ ಡಿವೋರ್ಸ್ ಕೇಸುಗಳು. ಬಹುಶಃ ಸ್ಯಾಂಡಲ್ವುಡ್ ವಿಚಾರಕ್ಕೆ ನಾವು ಬಂದಾಗ ಮೇಲಿಂದ ಮೇಲಿಗೆ ಒಂದಿಷ್ಟು ಕೈಘಟನೆಗಳು ನಡೀತಾ ಇದ್ದಾವೆ ಸ್ಯಾಂಡಲ್ವುಡ್ನಲ್ಲಿ. ಅದರ ಆಚೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಸುದ್ದಿ ಆಗ್ತಾ ಇರುವಂಥದ್ದು Darshan ಅವರ ಕೊಲೆ ಪ್ರಕರಣದಲ್ಲಿ. ರೇಣುಕಾಸ್ವಾಮಿ ಎನ್ನುವ ವ್ಯಕ್ತಿ ಕೊಲೆಯಾಗಿದ್ದಾನೆ, Darshan and gang ಅದರಲ್ಲಿ ಕೊಲೆ ಮಾಡಿದೆ ಎನ್ನುವ ಆರೋಪವೂ ಕೂಡ ಅವರ ಮೇಲಿದೆ. ಇದನ್ನ ನಿರಂತರವಾಗಿ ಸುದ್ದಿ ಬಿತ್ತರಾಗ್ತಾ ಇದೆ ಮಾಧ್ಯಮಗಳಲ್ಲಿ. ತನಿಖೆ ಹಂತದಲ್ಲಿದೆ, ಅಂತಿಮವಾಗಿ ಸತ್ಯ ಸತ್ಯತೆ ಹೊರಗಡೆ ಬರಬೇಕಿದೆ. ಆದರೆ ಇದರ ಮಧ್ಯದಲ್ಲಿ ಬಹಳ ಹೆಮ್ಮೆ ಅನಿಸುವ ಒಂದಿಷ್ಟು ವಿಚಾರಗಳಿದಾವೆ. ಏನು ವಿಚಾರ ಅಂತ ಕೇಳಿದ್ರೆ, ಇಂಥ ಸಿನಿಮಾ ಆ್ಯಕ್ಟರ್ಗಳ ಸಂಬಂಧಪಟ್ಟಂಗೆ ಅಥವಾ Darshan, ಸುದೀಪು ಅಥವಾ ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಕ್ರೇಜ್ಗಳಿರುವ ಹಾಗೆ ಉಡುಪಿ, ಮಂಗಳೂರು ಈ ಭಾಗದ ಜನರ ಬಗ್ಗೆ ನಮ್ಗೆ ಯಾವಾಗಲೂ ಕೂಡ ಹೆಮ್ಮೆ ಅಂತ ಅನ್ಸುತ್ತೆ. ನಮಗೆ ನಮ್ಮವ್ರ ಬಗ್ಗೆ ನಮ್ಗೆ ಹೆಮ್ಮೆ ಅಂತ ಅನ್ಸುತ್ತೆ. ಯಾಕೆ ಅಂತ ಕೇಳಿದ್ರೆ, ಉತ್ತರ ಕರ್ನಾಟಕದ ಭಾಗದಲ್ಲಿ ಸಾಕಷ್ಟು ಜನರು ಅಭಿಮಾನಿಗಳು ಹೆಂಗೆ ಅಂತ ಕೇಳಿದ್ರೆ, ಅಲ್ಲಿನ ಹೀರೋಗಳಿಗೆ ಒಂದು ರೀತಿ ಹುಚ್ಚಭಿಮಾನ ಅವರಿಗೆ. Darshan ಅಂತಂದ್ರೆ ಓ ಅಂತಾರೆ, ಸುದೀಪ್ ಅಂತಂದ್ರೆ ಬೊಬ್ಬೆ ಇಡ್ತಾರೆ, ಯಶ್ ಅಂತಂದ್ರೆ ಒಂದು ರೀತಿಯ ಕ್ರೇಜ್ ಅದು, ಪುನೀತ್ ರಾಜ್ಕುಮಾರ್ ಒಂದು ರೀತಿ ಕ್ರೇಜು, ಈ ಶಿವಣ್ಣನಿಗೆ ಒಂದು ರೀತಿ ಕ್ರೇಜು, ಉಪೇಂದ್ರ ಒಂದು ರೀತಿ ಕ್ರೇಜು. ಅಂದ್ರೆ ಸಿನಿಮಾ ಆಕ್ಟರ್ಗಳಿಗೆ ಅವರ ಕಲೆಗಳನ್ನು ಮೆಚ್ಚಿಕೊಂಡು ಒಂದು ರೀತಿಯ ಹುಚ್ಚಭಿಮಾನ ಇದೆ. ಅಭಿಮಾನ ತಪ್ಪಲ್ಲ, ಅದು ಯಾವುದನ್ನು ಕೂಡ ಅಭಿಮಾನವನ್ನ ಯಾರೂ ಕೂಡ ಹೇಟ್ ಮಾಡೋದಿಲ್ಲ ಅಥವಾ ಅಭಿಮಾನ ಇಟ್ಕೊಳ್ಬೇಡಿ ಅಂತೇಳಿ ಯಾರೂ ಕೂಡ ವಿರೋಧ ಮಾಡೋದಿಲ್ಲ. ಆದರೆ ಸಮಾಜಕ್ಕೆ ಮಾರಕ ಆಗಿರೋದೇನು ಅಂತ ಕೇಳಿದ್ರೆ ಹುಚ್ಚುತನ, ಹುಚ್ಚು ಅಭಿಮಾನ. ಬಹುಶಃ ಅವನ ಮಾನಸಿಕ ಸ್ಥಿಮಿತವನ್ನು ಕಳೆದುಕೊಂಡಂಥ ವ್ಯಕ್ತಿ ಆ ರೀತಿಯ ಹುಚ್ಚಭಿಮಾನವನ್ನು ಬೆಳೆಸ್ಕೊಳ್ಬಹುದು, ಅಥವಾ ಒಬ್ಬ ವ್ಯಕ್ತಿಯಿಂದ ಅತಿಯಾದ ಲಾಭವನ್ನ ಅಥವಾ ಅತಿಯಾದಂತಹ ಋಣ ಅವನ ಮೇಲಿದ್ದಾಗ ಹುಚ್ಚುತನ ಬೆಳಿಬಹುದು, ಗೊತ್ತಿಲ್ಲ. ಅದು ಯಾವ್ಯಾವ ರೀತಿಯಲ್ಲಿ ಒಂದು ಹುಚ್ಚಭಿಮಾನವನ್ನು ಇಟ್ಟುಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಇದೆಲ್ಲದರ ಹೊರತಾಗಿ ಉಡುಪಿ ಮತ್ತು ಮಂಗಳೂರಿನ ಈ ಭಾಗದ ಜನ ಆಲೋಚನೆ ಮಾಡುವ ರೀತಿ ಇದೆಯಲ್ಲ, ಯಾವಾಗಲೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಹೆಮ್ಮೆ ಅಂತ ಅನ್ಸುತ್ತೆ. ಯಾಕೆ ಹೆಮ್ಮೆ ಅಂತ ಕೇಳಿದ್ರೆ, ಅವರು ಸಿನಿಮಾದ ಯಾವುದೋ ಒಬ್ಬ ಆಕ್ಟರ್ ಬಂದ ತಕ್ಷಣ ಓ ಅಂತ ಹೇಳ್ಕೊಂಡು ಅವ್ರ ಮೈ ಮೇಲೆ ಬೀಳೋದಾಗ್ಲಿ, ಹೋಗಿ ಸೆಲ್ಫಿ ಹೊಡ್ಕೊಂಡು ಬರುವಂಥದ್ದಾಗ್ಲಿ, ಅಥವಾ ಒಂದು ಸಿನಿಮಾ ಒಂದು ಬಂದಾಗ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಬೇಕು, ಈ ಸೆಕೆಂಡ್ ಶೋ ನೋಡಿದ್ರೆ ಅದು ನನ್ನ ಅಭಿಮಾನ ಅಲ್ಲ ಅಂತೇಳಿ ಅಂದುಕೊಳ್ಳೋದಾಗ್ಲಿ, ಅಥವಾ ಯಾವುದಾದ್ರೂ ಒಂದು ಸಿನಿಮಾ ಹೀರೋಗಳ ಸಿನಿಮಾ ರಿಲೀಸ್ ಆದಾಗ ಕೋಣವನ್ನು ಕುರಿಯನ್ನು ಹೋಗಿ ಬಲಿ ಕೊಟ್ಟು ಅದರ ರಕ್ತದಲ್ಲಿ ಅಭಿಷೇಕ ಮಾಡುವಂಥದ್ದಾಗ್ಲಿ, ಹೋಗಿ ಕಟೌಟ್ ಮೇಲೆ ಹತ್ತುಕೊಂಡು ಅಲ್ಲಿ ಹಾಲಿನ ಅಭಿಷೇಕ ಮಾಡುವಂಥದ್ದು, ಈ ರೀತಿಯ ಕ್ರೇಜ್ ಅನ್ನ ಬಹುಶಃ ಉಡುಪಿ ಮಂಗಳೂರು ಸ್ಪೆಷಲಿ ಕುಂದಾಪುರದಲ್ಲಂತೂ ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವಿಲ್ಲ ಕಾಣ್ಲಿಕ್ಕೆ. ಯಾಕೆ ಅಂತ ಕೇಳಿದ್ರೆ ನಮ್ಮಲ್ಲಿ ಒಂದು ವಿದ್ಯಾವಂತಿಕೆ ಇದೆ, ಒಂದು ಪ್ರಜ್ಞಾವಂತಿಕೆ ಇದೆ, ಅದನ್ನು ಬಹಳ ಹೆಮ್ಮೆ ಪಡ್ತೀವಿ ನಾವು, ಬಹಳ ಖುಷಿ ಪಡ್ತೀವಿ. ಶಿಕ್ಷಣ ಎಷ್ಟು ಮುಖ್ಯ ಅನ್ನುವುದಕ್ಕೆ ಕುಂದಾಪುರ ಸಾಕ್ಷಿ ಅಂತ ಬಹಳ ಹೆಮ್ಮೆ ಪಡ್ತೀವಿ. ಉಳಿದ ಭಾಗದ ಜನ ಸ್ವಲ್ಪ ಇದನ್ನ ಕಂಡು ಅರಿತು ಮಾಡಿಕೊಳ್ಳುವುದು ಖಂಡಿತವಾಗಲೂ ಕೂಡ ಒಂದು ಪ್ರಬುದ್ಧತೆಯ ಗುಣ ಅಂತ ನಾನು ಭಾವಿಸ್ಕೊಳ್ತೀನಿ, ಪ್ರಬುದ್ಧತೆಯ ಗುಣ ಅಂತ ಭಾವಿಸ್ಕೊಳ್ತೀನಿ. ಸುದೀಪ್ ಅಥವಾ Darshan ಅಥವಾ ಶಿವರಾಜ್ ಕುಮಾರ್, ಉಪೇಂದ್ರ, ಯಶ್ ಇವರೆಲ್ಲ ಅಥವಾ ಪುನೀತ್ ರಾಜ್ಕುಮಾರ್ ಬಂದಿರುವಂತ ದಾರಿಯ ಬಗ್ಗೆ ಖಂಡಿತವಾಗ್ಲೂ ನಾವು ಒಂದು ಅಭಿಮಾನವನ್ನು ಇಟ್ಕೊಳ್ಬೇಕು. ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಅವರು ಏರಿರುವಂಥ ಗ್ರಾಫ್ ಇರಬಹುದು, ಬಹಳ ಕಷ್ಟಪಟ್ಟು ಒಂದು ಹಂತಕ್ಕೆ ಬೆಳೆದಂಥ ರೀತಿ ಇರಬಹುದು, ಅದು ನಮಗೊಂದು ಮಾದರಿಯಾಗಿ ನಾವು ಸ್ವೀಕಾರ ಮಾಡ್ಕೊಳ್ಬೇಕು. ಒಬ್ಬ ಅಭಿಮಾನಿ ಹೆಂಗೆ ಅಂತ ಕೇಳಿದ್ರೆ ಆ ವ್ಯಕ್ತಿ ಹೆಂಗೆ ಬೆಳೆದಿದ್ದಾನೆ, ಆ ರೀತಿಯಲ್ಲಿ ಸಕ್ಸಸ್ ರೇಟ್ನಲ್ಲಿ ನಾನು ಬೆಳಿಬೇಕು ಅನ್ನುವ ಅಭಿಮಾನ ಇಡಬೇಕು. ಆದ್ರೆ ಇದು ಹೆಂಗೆ ಅಂತ ಕೇಳಿದ್ರೆ, ತನ್ನೊಬ್ಬ ನಟ ಅವನ ಮೇಲೆ ಕೊಲೆ ಆರೋಪ ಬರಲಿ, ಅವನ ಮೇಲೆ ಯಾವುದೇ ಕೆಟ್ಟ ಆರೋಪ ಇರಲಿ, ಅಥವಾ ಮತ್ತೊಂದು ಮಗದೊಂದು ಏನೇ ಇರಲಿ, ಪ್ರತಿಯೊಂದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಇಳಿತೀವಿ. ಪ್ರತಿಯೊಂದನ್ನು, ಇಲ್ಲ ಇದು ಹಿಂಗೆ, ಇಲ್ಲ ಅವ್ನು ಮಾಡಿದ ತಪ್ಪಿದೆ, ಇವನ್ ಮಾಡಿದ ಸರಿ ಇದೆ, ಪ್ರತಿಯೊಂದನ್ನು ಸಮರ್ಥನೆಗೆ ಇಳ್ಬಿಡ್ತೀವಿ. ಪ್ರತಿಯೊಂದನ್ನು ಎಲ್ಲಿವರೆಗೆ ಸಮರ್ಥನೆ ಇಳಿತೀವಿ ಅಂತಂದ್ರೆ, ಅಟ್ಲೀಸ್ಟ್ ಅದು ಕೇಸ್ ನಡೀತಾ ಇದೆಯಪ್ಪ ಅಲ್ಲಿವರೆಗಾದ್ರೂ ಬಾಯಿ ಮುಚ್ಕೊಳ್ತೀನಿ, ಅದಾದ್ಮೇಲೆ ನಾನು ಸಮರ್ಥನೆಯೋ ಪರ ವಿರೋಧವೋ ನೋಡ್ಕೊಳ್ತೀನಿ. ಇಲ್ಲ, ಅವ್ನು ನನ್ನ ಬಾಸು, ಅವ್ನು ಸರಿ ಮಾಡಿದ್ದು ಸರಿ ಇದೆ, ನಾನು ಅದರಲ್ಲಿ ಯಾವುದೇ ಇದ ಏನು ದೋಷಣೆ ಮಾಡೋದಿಲ್ಲ, ಉಳಿದ ದೋಷಣೆ ಮಾಡಿದಾಗ ನಾನು ಅದನ್ನು ಒಪ್ಕೊಳ್ತೀನಿ ಅಂತೇಳಿ ಬ್ಲೈಂಡಾಗಿ ಒಪ್ಕೊಳ್ಳಿಕ್ಕೆ ಹೋಗ್ತಾರೆ, ಬ್ಲೈಂಡಾಗಿ ಹೋಗ್ತಾರೆ. ಇದು ಇವತ್ತು ನಮ್ಮ ಸೊಸೈಟಿಗಿರುವಂಥ ಮಾರಕತೆ, ಮಾರಕತೆ. ಇದನ್ನ ಇವತ್ತು ಮೀಡಿಯಾದವರು ಬಹಳ ದೊಡ್ಡ ಮಟ್ಟದಲ್ಲಿ ತೋರಿಸ್ತಾ ಇದ್ದಾರೆ. Darshan ಅವರ ಪ್ರಕರಣದಲ್ಲಿರಬಹುದು, ಅದನ್ನ ಬಹಳ ವಿವರಣಾತ್ಮಕವಾಗಿ ಬಿಚ್ಚಿಡ್ತಾ ಇದ್ದಾರೆ. ಆದರೆ ಇಲ್ಲಿ ಹುಟ್ಟಿಕೊಳ್ಳುವಂಥ ಸಮಸ್ಯೆ ಏನು ಅಂತ ಕೇಳಿದ್ರೆ, Suvarna news, T V nine, public T V ಇವೆಲ್ಲ ನನಗೊಂದು ಖುಷಿ ಇದೆ. ಯಾಕೆ ಅಂತಂದ್ರೆ ವಿವರಣ ಅವ್ರು ನೀವು ಕೊಡುವಂಥ ಸುದ್ದಿಗಳು ನಿಜವಾಗ್ಲೂ ಸತ್ಯಾಸತ್ಯತೆ ಅಂತ ಇತ್ತು ಇತ್ತು ಅಂತಂದ್ರೆ ನಾವು ಹೆಮ್ಮೆ ಪಡ್ತೀವಿ. ಒಂದು ಅದ್ಭುತವಾಗಿರುವಂಥ ಏನು ಮಾಧ್ಯಮದ ಒಂದು ಟೀಮ್ ನಮ್ಮ ಹತ್ರ ಇದೆ ಅನ್ನೋದನ್ನ ಹೆಮ್ಮೆ ಪಡ್ತೀವಿ. ವಿಶೇಷವಾಗಿ ಸುವರ್ಣ ನ್ಯೂಸ್ನಲ್ಲಿ Ajith Hanumakkanavar ಹೇಳ್ತಾ ಇರುವಂಥ ಪ್ರೆಸೆಂಟೇಷನ್ ರೀತಿ ಅಥವಾ ಅವ್ರು ಬಿಚ್ಚಿಡ್ತಾ ಇದ್ದಂಥ ರೀತಿಗಳನ್ನು ನೋಡಿದಾಗ ವಾಹ್, ಎಂಥ ಖಡಕ್ ಒಬ್ಬ ಜರ್ನಲಿಸ್ಟ್ ಅಂತ ಹೇಳಿ ಹೆಮ್ಮೆ ಅನಿಸುತ್ತೆ. ಅದೆಲ್ಲವೂ ವಿಚಾರಗಳು ಸತ್ಯ ಆಗಿದ್ದಿದ್ರೆ. ಆದ್ರೆ ನಾನು ಮೊನ್ನೆ ಒಂದು ಟಿವಿ ನೋಡ್ತಾ ಇದ್ದೆ, ಬಹುಶಃ ಗೊತ್ತಿರ್ಬೋದು ನಿಮಗೆ, b tv ಅಂತ. ಬಿ ಟಿವಿಯಲ್ಲಿ ನ್ಯೂಸ್ ಬರ್ತಾ ಇತ್ತು. ಏನು ಸುದ್ದಿ ಅಂತ ಕೇಳಿದ್ರೆ, ಒಂದ್ ಸತಿ ಸುದ್ದಿ ಏನು, Darshan ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದು ತಪ್ಪು, ನೀವ್ಯಾಕೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರಿ ಅಂತ ಹೇಳಿ ಸಾಕಷ್ಟು ಜನ ಯಾರ್ಯಾರು ಸಮರ್ಥನೆ ಮಾಡ್ಕೊಳ್ತಾ ಇದ್ರು, ಸಿನಿಮಾ ನಟ ನಟಿಯರು ಅಥವಾ ಅಭಿಮಾನಿಗಳಿಗೆ, ಅದ್ರ ಮೇಲೆ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಅದಾದ್ಮೇಲೆ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಜನ ನಟರು ಮುಂದೆ ಬರಲಿಲ್ಲ. ಅವರಿಗೊಂದು ಸ್ಪೆಷಲ್ ಕಾರ್ಯಕ್ರಮ ಏನು, Darshan ಜೊತೆಗೆ ಇಷ್ಟು ದಿನ ಎಲ್ಲ ಏನೇನು ಅನುಕೂಲಗಳನ್ನ ಬಳಸ್ಕೊಳ್ಬೇಕಿತ್ತು ಎಲ್ಲವನ್ನು ದರ್ಶನ್ನಿಂದ ನೀವು ಬಳಸ್ಕೊಂಡ್ರಿ, Darshan ಯೂಸ್ ಮಾಡ್ಕೊಂಡ್ರಿ, ಈಗ ಕಟ್ಟ ಸಮಯದಲ್ಲಿ ಯಾರು ಅವ್ರ ಜೊತೆ ನಿಂತ್ಕೋತಾ ಇಲ್ಲ ಅಂತೇಳಿ ಕಾರ್ಯಕ್ರಮ. ಅಲ್ರಯ್ಯ, ಬಾರದೇ ಇದ್ದಾಗ ಬಂದಿಲ್ಲ ಅಂತ ಕಾಲ್ ಮಾಡ್ತೀರಿ, ಬಂದ್ರೆ ಅಂತ ಕೊಲೆಗಾರನ ಸಪೋರ್ಟ್ ಆಗಿ ನಿಂತ್ಕೊಳ್ತೀರಾ ಅಂತ ಕೇಳ್ತೀರಿ. ಹಂಗಿದ್ರೆ ಒಬ್ಬ ಅಭಿಮಾನಿನೋ ಅಥವಾ ಒಬ್ಬ ಸಿನಿಮಾ ನಟ ನಟನೋ, ಮೊನ್ನೆ ಒಂದಿಷ್ಟು ಕಾರ್ಯಕ್ರಮ ಮಾಡಿದ್ರಿ, ಒಂದು ಪಾಪ ಎಲ್ಲ ಬೆಳವಣಿಗೆ ಹಂತದಲ್ಲಿದ್ದಂಥ ನಾಯಕ ನಟ ನಟಿಯರವರೆಲ್ಲ, ಅವ್ರನ್ನೆಲ್ಲರದು ಒಂದು ಫೋಟೋಸು ವಿಡಿಯೋಸ್ ಹಾಕಿ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರಿ. ಏನಕ್ಕೂ ಇಲ್ಲದವ್ರು ಅವರು, ನೀವ್ ಯಾಕೆ ಬಂದಿಲ್ಲ ಅಂತ ಕೇಳ್ತಿದ್ರಿ. ಸರಿ, ಅವ್ರಿಗೆ ನಾಳೆ Darshan ಸಪೋರ್ಟ್ ಆಗಿ ಬರ್ತಾರೆ, ಬಂದಾಗ ಆಗ ಏನ್ ಹೇಳ್ತೀರಿ?
ಕೊಲೆ ಮಾಡಿದಾಗ್ಲೂ Darshan ಸಮರ್ಥನೆ ನಿಂತ್ಕೊಳ್ತೀರಾ ಅಂತ ಕೇಳ್ತೀರಿ. ಈ ತರದ ಡಬಲ್ ಸ್ಟ್ಯಾಂಡರ್ಡ್ಗಳಿದೆಯಲ್ಲ, ಇದನ್ನು ಖಂಡಿತವಾಗ್ಲೂ ಒಪ್ಪಲ್ಲ. ಒಂದು, Darshan ಮಾಡಿ ತಪ್ಪಾಗಿದ್ದಿದ್ರೆ ಅದು ಅಂತಿಮವಾಗಿ ಬರಬೇಕು, ಅದನ್ನು ತಪ್ಪು ಅಂತ ಸಮರ್ಥನೆ ಖಂಡಿತವಾಗ್ಲೂ ಆಗ್ಲೇಬೇಕು. ಅದು ತಪ್ಪು, ತಪ್ಪಾಗಿದ್ರೆ ತಪ್ಪು ಅಂತ. ತಪ್ಪು ಸಮರ್ಥನೆ ಅಥವಾ ಕಾನೂನಿನ ಅಂತಿಮವಾಗಿ ಬರುವವರೆಗೆ ಬರುವವರೆಗೆ ಅಂತಂದ್ರೆ ತನಿಖೆಯಾಗಿ ಅಥವಾ ತನಿಖೆ ಹಂತದಲ್ಲಿರುವವರೆಗೆ ಬೆಳವಣಿಗೆಗಳು, ಸಾಕ್ಷ್ಯಗಳು ಸಾಕಷ್ಟು ಪೊಲೀಸರಿಗೆ ಸಿಗ್ತಾ ಇದೆ. ಸುಖ ಸುಮ್ಮನೆ ಪೊಲೀಸರು ಖಂಡಿತವಾಗ್ಲೂ ಕೂಡ ಏನು ಅರೆಸ್ಟ್ ಮಾಡಿರ್ಲಿಕ್ಕಿಲ್ಲ. ಅದನ್ನ ನ್ಯೂಸ್ನಲ್ಲಿ ಬಿತ್ತಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ, ಅದು ಗುಡ್ ವೇ, ಅದನ್ನ ಖಂಡಿತವಾಗಿ ಅಪ್ರಿಷಿಯೇಟ್ ಮಾಡ್ತೀವಿ. ಆದರೆ ಆ ನೆಪದಲ್ಲಿ ಮತ್ತೊಬ್ಬ ನಟ ನಟಿಯ ತೇಜೋವಧೆ ಮಾಡುವಂಥದ್ದು ಇದೆಯಲ್ಲ, ಅದನ್ನು ಖಂಡಿತವಾಗ್ಲೂ ಕೂಡ ಯಾವ ಮಾಧ್ಯಮ ಮಾಡಿದ್ರು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಬೆಳವಣಿಗೆ ಹಂತದಲ್ಲಿರುವಾಗ ಒಬ್ಬ ವ್ಯಕ್ತಿ ಬಹಳ ಕಷ್ಟಪಟ್ಟು ಮೇಲೆತ್ತಿರ್ತಾನೆ. ಒಬ್ಬ ಅವನ ಜೊತೆಯಲ್ಲಿದ್ದಾನೆ ಅನ್ನುವ ಕಾರಣಕ್ಕೋಸ್ಕರ ಮತ್ತೊಬ್ಬನನ್ನ ಒಂದು ಮೀಡಿಯಾ ಆಗಲಿ ಅಥವಾ ಒಂದು ಚಾನೆಲ್ ಆಗಲಿ ಅವರನ್ನ ಖಂಡನೆ ಮಾಡುತ್ತೆ ಅಂತಂದಾಗ ಬಹಳ ಬೇಜಾರು ಅನ್ಸುತ್ತೆ, ಯಾಕೆ ಈ ರೀತಿ ನಡ್ಕೋತಾ ಇದ್ದಾರೆ, ಅವ್ರದ್ದೊಂದು ಬದುಕಿದೆಯಲ್ಲ ಅಂತ ಹೇಳಿ. ಆದ್ರೆ ತಪ್ಪು ಮಾಡಿದ ಒಂದು ವ್ಯಕ್ತಿ ತಪ್ಪು ರೀತಿಯಲ್ಲಿ ಹೋಗ್ತಾ ಇದ್ದಾಗ ಖಂಡಿತವಾಗ್ಲೂ ಅದನ್ನ ತಪ್ಪು ಅಂತಾನೆ ಹೇಳಬೇಕು ಮತ್ತು ಅದರಲ್ಲಿ ಯಾವುದೇ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಇಟ್ಕೊಳ್ಬಾರ್ದು. ನಾನು ಹೇಳ್ತೀನಿ, ಮೀಡಿಯಾಗೆ ಈಗ ಸಂಬಂಧಪಟ್ಟ ಒಂದು ಕ್ಲಾರಿಟಿನ ಇಟ್ಕೊಳ್ಳಿ. ನಾನು ಸ್ಪೆಷಲಿ ಎಲ್ಲ ಚಾನಲ್ಗಳಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ಬಿ ಟಿ ವಿಯಲ್ಲಿ ಒಂದು ಕಾರ್ಯಕ್ರಮವನ್ನು ನಾನು ನೋಡಿದೆ ಮೊನ್ನೆ, ಆ ಕಾರಣಕ್ಕೋಸ್ಕರ ಒಂದು ರಿಪ್ಲೈ ಕೊಡಬೇಕು ಅಂತ ಅನ್ನಿಸ್ತು. ಅದ್ರ ಬಗ್ಗೆ ಒಂದು ಕ್ಲಾರಿಟಿನ ಇಟ್ಕೊಂಡ್ರೆ ಬಹಳ ನನಗೆ ಹೆಂಗೆ ಅಂತ ಸಮಾಜದ ಮೇಲೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ತಾವು ಯಾವ ಸ್ಟ್ಯಾಂಡಲ್ಲಿ ಇದೀವಿ ಅನ್ನೋ ಕ್ಲಾರಿಟಿ ಅವ್ರಿಗೆ ಸಿಗುತ್ತೆ ಅನ್ನುವಂಥದ್ದು ನನ್ನ ಭಾವನೆ ಒಂದು. ಎರಡನೇದು, Ajith Hanumakkanavar ಸುವರ್ಣ ನ್ಯೂಸ್ನಲ್ಲಿ ಆಂಕರಿಂಗ್ ಅನ್ನು ಮಾಡ್ತಾ ಇದ್ರು. ಬಹಳ ಖುಷಿ ಆಗ್ತಾ ಇತ್ತು ನನಗೆ. ಯಾಕೆ ಅಂತ ಕೇಳಿದ್ರೆ ಅವ್ರು ಬಳಸ್ತಾ ಇದ್ದಂಥ ಭಾಷೆಗಳ ರೀತಿ, ಆ ಜನರಿಗೆ ಕನ್ವೆ ಮಾಡ್ತಿದ್ದಂಥ ರೀತಿ ಹೆಂಗಿತ್ತು ಅಂತ ಕೇಳಿದ್ರೆ, ಪದ ಬಳಕೆಗಳು ಖಡಕ್ ಶಬ್ದಗಳನ್ನು ಇಡ್ತಾ ಇದ್ರು, ಜನರಿಗೆ ಕನೆಕ್ಟ್ ಆಗ್ತಾ ಇತ್ತು. ಸ್ವತಃ Ajith Hanumakkanavar ಹೇಳ್ತಾ ಇದ್ದದ್ದು ಸೊಸೈಟಿ ಮೇಲೆ ಬಹಳ ದೊಡ್ಡ ಮಟ್ಟದ ಒಂದು ಇಂಪ್ಯಾಕ್ಟ್ ಆಗುವ ರೀತಿ, ಅಂದ್ರೆ ಸ್ವತಃ ಜನರೊಳಗಡೆ ಒಂದು ಕ್ರೋಧ ಕ್ರಿಯೇಟ್ ಆಗಬೇಕು ಅನ್ನುವ ರೀತಿಯಲ್ಲಿ ಅವರ ನಿರೂಪಣೆ ಶೈಲಿ ಇತ್ತು. ಆದರೆ ಬಿ ಟಿವಿಯಲ್ಲಿ ಅವರೊಬ್ಬರು ಆಂಕರ್ ಯಾರು ಅಂತ ಗೊತ್ತಿಲ್ಲ ನನಗೆ ಅವ್ರ ಹೆಸರು, ಅವ್ರು ಆಂಕರಿಂಗ್ ಮಾಡ್ತಿದ್ದ ರೀತಿ ಹೆಂಗಿತ್ತು ಅಂತ ಕೇಳಿದ್ರೆ ಅದು ಯಾವ ಸ್ಟೈಲಲ್ಲಿ ಆಂಕರಿಂಗ್ ಮಾಡ್ತಿದ್ರೋ ಗೊತ್ತಿಲ್ಲ. ಅವರು ಯಾವ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಿಕೊಂಡು ಆಂಕರಿಂಗ್ ಮಾಡ್ತಿದ್ರೋ ಆ ವ್ಯಕ್ತಿಯ ಮೇಲೆ ಯಾರಿಗೂ ದ್ವೇಷ ಹುಟ್ಟುತ್ತಾ ಇಲ್ಲ. ಅವ್ರು ಆಂಕರಿಂಗ್ ಮಾಡೋದನ್ನ ಕೇಳಿದ್ರೆ ಯಾರು ಆಂಕರಿಂಗ್ ಮಾಡ್ತಾರಲ್ಲ ಅವ್ರ ಮೇಲೆ ಸಿಟ್ಟು ಬಂದ್ಬಿಡುತ್ತೆ, ಇವರಮ್ಮ ಏನ್ ಇವರಿಗೆ ಒಂದು ಜರ್ನಲಿಸಂ ಬರೋದಿಲ್ವಾ ಅಂತ ಹೇಳಿ ನಮಗೆ ಸಿಟ್ಟು ಹುಟ್ಟು ಬಿಡುತ್ತೆ. ಆ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಆದ್ರೆ ಒಂದು ಗೊತ್ತಿರಲಿ, ಜರ್ನಲಿಸಂ ಅಂತ ಬಂದಾಗ Ajith Hanumakkanavar ಕೂಡ ಇದನ್ನು ಬಹಳ ಬಾರಿ ಹೇಳ್ತಾರೆ, ಭಾಷಾ ಶುದ್ಧಿ ನಮ್ಮಲ್ಲಿ ಬಹಳ ಎಚ್ಚರಿಕೆಯಲ್ಲಿರಬೇಕು. ಪ್ರೆಸೆಂಟ್ ಮಾಡುವಂಥ ರೀತಿಯಲ್ಲೂ ಕೂಡ ಏನು ಕೆಟ್ಟ ಶಬ್ದಗಳನ್ನು ಬಳಸಿ ಒಬ್ಬನ ತೇಜೋವಧೆ ಮಾಡುವಂಥದ್ದು ಈ ರೀತಿಯಲ್ಲಿ ಇರಬಾರದು. ಇದು ಕೂಡ ಒಂದು ಮಾಧ್ಯಮ ಲೋಕದಲ್ಲಿರುವಾಗ ನಮ್ಮ ಜವಾಬ್ದಾರಿಯು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ ಇದನ್ನ ಕೆಲವು ಚಾನೆಲ್ಗಳು ಅರ್ಥ ಮಾಡಿಕೊಳ್ಳದೆ ಮನಸ್ಸಿಗೆ ಬೇಕಾದಂಗೆ ಆಡ್ತಾರೆ. ಗೊತ್ತಿಲ್ಲ ನನಗೆ ಈ ಕ್ಷಣದಲ್ಲಿ ಮಾತ್ರ ಅಥವಾ ಮುಂಚೆಯಿಂದ ಅದೇ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೋ, ಅಥವಾ ಅವರವರ ಮಾನಸಿಕತೆಯೋ, ಅಥವಾ ಅವರವರ ಪ್ರಬುದ್ಧತೆಯೋ, ಅಥವಾ ಟಿವಿ ಚಾನಲ್ನಲ್ಲಿ ಒಂದು ಚಾನಲ್ ನಾವು ಕೂತಾಗ ನಮ್ಮ ಪ್ರಬುದ್ಧತೆಯ ಬೆಳವಣಿಗೆ ಯಾವ ರೀತಿಯಲ್ಲಿ ಇರಬೇಕು ಅನ್ನುವ ಕನಿಷ್ಠ ಜ್ಞಾನದ ಅರಿವಿಲ್ಲದೆ ಬರ್ತಾರೋ ಗೊತ್ತಿಲ್ಲ. ಅದು ಅವರವರ ಜ್ಞಾನದ ಮಟ್ಟ ಅದನ್ನು ಹೇಳುತ್ತೆ. ಆದರೆ ತಿದ್ದುಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೋಡುವ ಒಂದಿಷ್ಟು ಮನಸ್ಸುಗಳಿಗೆ, ಸೊಸೈಟಿಗೆ ಒಂದು ಒಳ್ಳೆ ಸಂದೇಶ ನೀವು ಮಾಧ್ಯಮದಲ್ಲಿ ಕೂತ್ಕೊಂಡು ಕೊಡುವಾಗ ಇಂತಹ ಸರಿ ಸಣ್ಣ ತಪ್ಪುಗಳನ್ನ ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡ್ರಿ ಅಂತಂದ್ರೆ ಸಮಾಜದಲ್ಲಿದ್ದಂಥ ನೋಡುಗರಿಗೂ ವಾ ಒಳ್ಳೆ ವಿಚಾರಗಳನ್ನ ಕನ್ವೆ ಮಾಡ್ತಾ ಇದ್ದಾರಲ್ಲ ಅಂತ ಖುಷಿ ಆಗುತ್ತೆ. ಹಾಗಾಗಿ ಸ್ವಲ್ಪ b tv ಒಂದಿಷ್ಟು ಆಂಕರಿಂಗ್ಗಳು ಅಥವಾ b tv channel ಅವರು ಸ್ವಲ್ಪ ತಿದ್ದುಕೊಂಡ್ರೆ ಖಂಡಿತವಾಗ್ಲೂ ನಮಗೂ ನೋಡ್ಲಿಕ್ಕೂ ಒಂದು ಖುಷಿ ಅಂತ ಅನ್ಸುತ್ತೆ. ಮತ್ತೆ ನಾಳೆಗೆ ನಿಮಗೆ ನೋಡ್ಲಿಕ್ಕೆ ಆಗದೆ ಇದ್ರೆ ಚಾನಲ್ ಚೇಂಜ್ ಮಾಡ್ಕೊಳ್ಳಿ, ರಿಮೋಟ್ ಕೈಯಲ್ಲಿದೆಯಾ ಅಂತೆಲ್ಲ ಅಂತ ಹೇಳಲಿಕ್ಕೆ ಹೋಗಬೇಡಿ, ಅದು ರಾಂಗ್, ಅದನ್ನ ಒಪ್ಪಲ್ಲ ನಾವು. ಇನ್ನು ಈ ಬೆಳವಣಿಗೆ ಗೊತ್ತಿಲ್ಲ ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳಿ. Darshan ಪ್ರಕರಣದಲ್ಲಿ ನಮ್ಮ ಪೊಲೀಸ್ನವರು ನೀಡಿ ಏನು ನಡೆದುಕೊಂಡ ರೀತಿಗೆ ಖಂಡಿತವಾಗ್ಲೂ ಕೂಡ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಅನ್ನು ಸಲ್ಲಿಸಬೇಕು ನಾವು ಈ ಪ್ರಕರಣದಲ್ಲಿ. ಯಾಕೆ ಅಂತಂದ್ರೆ ಯಾರ ಇನ್ಫ್ಲೂಯೆನ್ಸ್ಗೂ ಕೂಡ ಬಗ್ಗದೆ, ನಾನು ಮಾಧ್ಯಮಗಳನ್ನು ನೋಡ್ತಾ ಇದ್ದದನ್ನು ಹೇಳ್ತಾ ಇರುವಂತದ್ದು, ಯಾರ ಇನ್ಫ್ಲೂಯೆನ್ಸ್ಗೂ ಕೂಡ ಬಗ್ಗದೆ ಖಡಕ್ ನಿರ್ಧಾರಗಳನ್ನು ತಗೊಂಡು ಬಂದಿದ್ದಾರೆ ಅಂತಂದಾಗ ಬಹಳ ಖುಷಿ ಅನ್ಸುತ್ತೆ. ಯಾರದ್ದೇ ವಿಷಯದಲ್ಲಾಗ್ಲಿ ಯಾರದ್ದೇ ವಿಷಯದಲ್ಲಾಗ್ಲಿ ಇದಕ್ ಇದೇ ರೀತಿಯಲ್ಲಿ ಒಂದು ಖಡಕ್ಕಾಗಿರುವ ನಿರ್ಧಾರವನ್ನ ಪ್ರತಿಯೊಬ್ಬ ಪೊಲೀಸ್ ಇಲಾಖೆಯಲ್ಲಿದ್ದಂಥ ಅಧಿಕಾರಿಗಳು ಕೂಡ ತಗೊಂಡ್ರು ಅಂತಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಒಂದು ಹಂತ ಗಟ್ಟಿಯಾಗಿ ನಿಲ್ಲುತ್ತೆ. ಮತ್ತು ಯಾವುದೇ ಕೊಲೆ ಕೇಸುಗಳಾಗ್ಲಿ, ಸುಲಿಗೆಗಳಾಗ್ಲಿ, ದರೋಡೆಗಳಾಗ್ಲಿ ಅಥವಾ ಇನ್ಯಾವುದೋ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೆಯುವಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗುವುದನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಒಂದು ದೊಡ್ಡ ಮಟ್ಟದಲ್ಲಿ ಸಾರಿದೆ. ಯಾಕೆ ಅಂತ ಕೇಳಿದ್ರೆ ಈ ಪ್ರಕರಣದಲ್ಲಿ ಟಿಕ್ ಸಿಕ್ಕಿರುವಂತಹ ಟೆಕ್ನಿಕಲ್ ಎವಿಡೆನ್ಸ್ಗಳು ಹೆಂಗಿದಾವೆ ಅಂತ ಕೇಳಿದ್ರೆ ಬಹುಶಃ ಯಾರು ಈ ಪ್ರಕರಣದಿಂದ ಆಚೆಗೆ ಎಂತಹ ಪ್ರಭಾವಿ ವ್ಯಕ್ತಿ ಆದ್ರೂ ಕೂಡ ಬಚಾವಾಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇದರ ಆಚೆಯೂ ಕೂಡ ಬಚಾವಾಗಿ ಬಂದ್ರು ಅಂತಂದ್ರೆ ಬಹುಶಃ ಜನಸಾಮಾನ್ಯರಿಗೆ ಒಂದು ಪ್ರಶ್ನೆ ಹುಟ್ಟಬಹುದೇನೋ, ಎಂತಹ ವ್ಯವಸ್ಥೆಯಲ್ಲಿ ನಾವಿದ್ದೀವಿ, ಇನ್ನು ಕಾನೂನು ಸುವ್ಯವಸ್ಥೆ ಅಂತಂದ್ರೆ ಯಾರಿಗೆ, ಈ ರೀತಿಯ ಕೇಸುಗಳಲ್ಲಿ ಶಿಕ್ಷೆ ಆಗುವುದು ಕೇವಲ ಜನಸಾಮಾನ್ಯರಿಗೆ ಮಾತ್ರವಾ? ಈ ರೀತಿಯ ಪ್ರಶ್ನೆಗಳು ಬಹುಶಃ ನಾಳೆಯಲ್ಲಿ ಸಮಾಜದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಭುಗಿಲೇಳಬಹುದೇನೋ. ಆದ್ರೆ ಸದ್ಯಕ್ಕಂತೂ ಪೊಲೀಸರು ಇಲ್ಲಿಯವರೆಗೆ ತೆಗೆದುಕೊಂಡ ನಿರ್ಧಾರಗಳನ್ನ ಮಾಧ್ಯಮಗಳಲ್ಲಿ ನೋಡಿದಾಗ ಬಹಳ ಖುಷಿ ಅನ್ಸುತ್ತೆ. ನಮ್ಮ ಕರ್ನಾಟಕ ಪೊಲೀಸ್ಗೆ ಒಂದು ಹ್ಯಾಟ್ಸ್ ಆಫ್ ಅನ್ನು ನಾವು ಹೇಳಲೇಬೇಕು. ಈ ರೀತಿಯ ಖಡಕ್ ನಿರ್ಧಾರಗಳನ್ನ ತನಿಖೆಯಲ್ಲಿ ಕೊನೆಯ ಹಂತಕ್ಕೆ ಬರುವವರೆಗೂ ಕೂಡ ತಾವು ತೆಗೆದುಕೊಳ್ಳುತ್ತೀರಿ ಅನ್ನುವ ಬಲವಾದ ನಂಬಿಕೆ ಜನಸಾಮಾನ್ಯರಾದಂಥ ನಮಗಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಹೆಜ್ಜೆಯನ್ನು ನೀವು ತಗೊಳ್ಳಿ. ಇಲಾಖೆಯ ಜೊತೆಗೆ ನಾವು ಯಾವಾಗಲೂ ನಿಲ್ತೀವಿ. ಅದೇ ಜೊತೆಯಲ್ಲಿ ನನ್ನ ಮಾಧ್ಯಮಗಳಲ್ಲಿ ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಒಬ್ಬ ವ್ಯಕ್ತಿಯನ್ನ ಹೆಸರು ಹೇಳಿ ಮತ್ತೊಬ್ಬ ಸಹನಟರ ತೇಜೋವಧೆ ಮಾಡುವಂತ ಕೆಲಸವನ್ನ ವಿಡಿಯೋ ಹಾಕಿ ಫೋಟೋಸ್ ಹಾಕಿ ದಯವಿಟ್ಟು ಮಾಡಬೇಡಿ. ಇದು ನಮ್ಮ ಕಳಕಳಿಯ ಮನವಿ. Thank you.